ಸರ್, sriramulu ಅವರಿದ್ದಾರೆ. ಸರ್, ಇವತ್ತು ಕಾರ್ಯಕಾರಿಣಿ ಸಭೆ ನಡೀತಾ ಇದೆ, ಏನೆಲ್ಲ ಚರ್ಚೆ ಆಗ್ಬೋದು ಸರ್?
ರಾಷ್ಟ್ರೀಯ ನಾಯಕರು, ಕೇಂದ್ರದ ಮಾಜಿ ಮಂತ್ರಿಗಳು ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು ಬರ್ತಾ ಇದ್ದಾರೆ. ಸಾಕಷ್ಟು ಸಂಘಟನೆ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಮುಂದೆ ಬರುವಂಥ ದಿನಗಳಲ್ಲಿ ಇವತ್ತು ಸಂಘಟನೆ ಯಾವ ರೀತಿಯಲ್ಲಿ ಮಾರಬೇಕು, ಸಂಘಟನೆ ಮೂಲಕ ಪುನಃ ಜನರ ಮನಸ್ಸಲ್ಲಿ ಯಾವ ರೀತಿಯಲ್ಲಿ ಉಳಿಬೇಕು ಅನ್ನೋಂಥ ಕಾರಣದಿಂದ ಅನೇಕ ವಿಚಾರಗಳು ಚರ್ಚೆ ಆಗ್ತಾವ. ಆ ಚರ್ಚೆಯಲ್ಲಿ ನಾವೆಲ್ಲರೂ ಭಾಗವಹಿಸ್ತೀವಿ.
ಸರ್, ಈ ಸಾರಿ ಚುನಾವಣೆಯಲ್ಲಿ sriramulu ಅವರು ಗೆದ್ದೇ ಗೆಲ್ತಾರೆ ಅನ್ನೋದೊಂದಿತ್ತು. ನಾನು ಕೂಡ ಬಳ್ಳಾರಿಗೆ ಬಂದಿದ್ದೆ, ಜನ ಹೇಳ್ತಾ ಇದ್ರು. ಏನಾಯ್ತು ಸರ್, ಯಾಕೆ ಈ ಸೋಲಾಗ್ಬಿಡ್ತು ಅಂತ?
ಅದ್ರ ಬಗ್ಗೆ ಆಲ್ರೆಡಿ ನಮ್ಮೆಲ್ಲ ನಾಯಕರ ಜೊತೆ ಮಾತಾಡಿದ್ದೀವಿ. ಬೇರೆ ಬೇರೆ ಕಾರಣಗಳಿದೆ. ಸಮಯ ಬಂದಂಥ ಟೈಮಲ್ಲಿ ಎಲ್ಲ ವಿಚಾರಗಳನ್ನು ತಿಳಿಸೋಂಥ ಕೆಲಸ ಮಾಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.